ಇವಾಗ ನಾನು ತೋರಿಸ್ಕೊಡ್ತಾ ಇರೋಂಥದ್ದು ಗುರುವಾರ, ಶ್ರಾವಣ ಗುರುವಾರದಲ್ಲಿ ಗುರು ರಾಘವೇಂದ್ರನ ಪೂಜೆ ಮಾಡಿದರೆ ನಮಗೇನು ಅಂದ್ಕೊತೀವಿ ಅದು ಕೊಡ್ತಾರೆ ನೋಡಿ. ಫಸ್ಟಿಗೆ ತಟ್ಟೆ ಇಡಬೇಕು, ಅದಕ್ಕೆ ಅಕ್ಕಿ ಕಾಳು ಹಾಕ್ಕೋಬೇಕು, ಅದರ ಮೇಲೆ ರಾಘವೇಂದ್ರನ ಇಡಬೇಕು, ಅರಿಶಿನ ಕುಂಕುಮ ಹಚ್ಕೊಂಡು ಗೆಜ್ಜೆ ವಸ್ತ್ರ ಹಾಕಿ ಹೂವು ಇಟ್ಟು ಅವರಿಗೆ ದೀಪ ಹಚ್ಚಿ ಮತ್ತು ಗಂಧದ ಕಡ್ಡಿ ಬೆಳಗಿ ನಮಗೇನು ಬೇಕು ಅದನ್ನ ಎಡೆ ಇಟ್ಕೋಬೇಕು. 5 ಗುರುವಾರ, ಈ ಶ್ರಾವಣದಾಗ ಎಷ್ಟು ಗುರುವಾರ ಬರುತ್ತೆ ಅಷ್ಟು ಮನುಷ್ಯನಾಗ ಅಂದ್ಕೊಂಡು ಮಾಡಬೇಕು. ರಾಘವೇಂದ್ರ ಅಷ್ಟು ಬೇಗ ತಥಾಸ್ತು ಅಂತ ಒಲಿತಾರೆ. ಈ ಶ್ರಾವಣದಲ್ಲಿ ಮಾಡ್ಕೊಳ್ಳಿ, ಎಷ್ಟು ಒಳ್ಳೆಯದಾಗುತ್ತೆ ನೋಡಿ. ನಿಮ್ಮ ಏನನ್ನ ಇಷ್ಟಾರ್ಥ ಕಾಮಗಳು ಇದ್ದರೆ ಅಂದ್ಕೊಂಡು ಇಟ್ಕೊಂಡ್ರೆ ನೆರವೇರುತ್ತೆ. ಮತ್ತು ಒಂದು ತಿಂಗಳು ಮಾಡಬೇಕಂದರೂ ಒಂದು ತಲೆಟ್ಬಿಟ್ಟು ಫೋಟೋ ಡೈಲಿ ಗೆಜ್ಜೆ ವಸ್ತ್ರ ಹಾಕಬೇಕು, ಡೈಲಿ ಪೂಜೆ ಮಾಡಬೇಕು, ಡೈಲಿ ಎಡೆ ಇಡಬೇಕು. ಮತ್ತು ಇದು ದೇವ್ರನ್ನ ಎತ್ತಿ ಅಳ್ಳಾಡ್ಸೋಂಗಿಲ್ಲ ಒಂದು ತಿಂಗಳು ಮಾಡ್ಕೊಳೋರು. ನಾ ಇಲ್ಲ ಗುರುವಾರ ಗುರುವಾರ ಮಾಡ್ತೀನಂದ್ರೆ ಗುರುವಾರ ಇಟ್ಟು ಶುಕ್ರವಾರ ತೆಗೆದು ಮತ್ತೆ ಪೂಜೆ ಮಾಡ್ಬೋದು. ನೋಡಿರಿ, ಈ ಶ್ರಾವಣದಲ್ಲಿ ಗುರು ರಾಘವೇಂದ್ರಗೆ ಪೂಜೆ ಮಾಡಿದರೆ ನಮಗೆ ಅಷ್ಟು ಒಳ್ಳೇದು ಮಾಡ್ತಾನೆ ನೋಡಿರಿ. ಬೇಕಿದ್ದರೆ ಮಾಡ್ಕೊಳ್ರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. Thank you.